ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಲೈವ್ ಬಂದ್ಬಿಟ್ಟು ಯಾಕೆ ಅಂದರೆ, ಇವತ್ತು ನಂದು ಸಕ್ಸಸ್ಫುಲಿ ಕಂಪ್ಲೀಟೆಡ್ 10K subscriber ಆಗಿದ್ದಾರೆ. ಸೊ ಇದೆಲ್ಲ ನಿಮ್ಮ ಸಪೋರ್ಟಿಂದ. ಹೀಗೆ ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ.
ಹಾಕಿದ್ದೀನಿ.
ಹಾಯ್, ಹಲೋ, ನಮಸ್ಕಾರ. ಎಲ್ರದು ಟೀ ಆಯ್ತಾ?
Hi Pooja Sandeep vlog. Hello, tea ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಏನಮ್ಮ? Hi, hello.
Hello everyone, hello. ನನಗಂತೂ ಇವತ್ತು ತುಂಬಾ ಖುಷಿಯಾಗಿದೆ. ಯಾಕೆ ಅಂದರೆ ಇವತ್ತು 10K subscriber complete ಆಗಿದೆ. ಅದೇ ತುಂಬ ದೊಡ್ಡ ಖುಷಿ ವಿಷಯ ನಮ್ಗೆ ಹೇಳಬೇಕು ಅಂದರೆ. ಇವತ್ತು ನೋಡಬೇಕು, ನೆಕ್ಸ್ಟು ಮಾನಿಟೈಸೇಷನಿಗೆ ಆಫ್ ಮಾನಿಟೈಸೇಷನ್ ಆನ್ ಆಗಿದೆ ಆಲ್ರೆಡಿ. ಫುಲ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೀನಿ, ಮಾಡಬೇಕು. ಇನ್ನೇನು ಸ್ವಲ್ಪ ಅದರಲ್ಲಿದೆ, ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಈ ವೀಕಲ್ಲಾದರೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಇದು ಆ್ಯಕ್ಚುಲಿ ನನಗಿದು ಕನಸು, ಯೂಟ್ಯೂಬಲ್ಲೇ ಸಕ್ಸಸ್ ಆಗಬೇಕು ಅನ್ನೋದೊಂದು. ನೋಡೋಣ, ನಿಮ್ಮೆಲ್ಲರ ಸಪೋರ್ಟಿಂದ ಆದಷ್ಟು ಬೇಗ ನನ್ನ ಸಕ್ಸಸ್ ಆಗಲಿ ಅಂತ ನೀವೆಲ್ಲರೂ ಹಾರೈಸಿ. ಓಕೆ. ಯಾರಿಗೆಲ್ಲ ಯೂಟ್ಯೂಬ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆ ಇದರಲ್ಲಿ, ಯಾರ್ಯಾರು ಲೈವ್ ಬಂದಿದ್ದೀರಾ, ಅವ್ರು ಯಾರಿಗೆ ಇಂಟ್ರೆಸ್ಟ್ ಇದೆ ಯೂಟ್ಯೂಬ್ ಮಾಡಲಿಕ್ಕೆ ಹೇಳಿ. ಆಲ್ರೆಡಿ ಯೂಟ್ಯೂಬ್ ಕ್ರಿಯೇಟರ್ ಆಗಿರೋರು ಯಾರಾದರೂ ಇದ್ದೀರಾ ಇದರಲ್ಲಿ? ಯಾರು ಇಲ್ವಾ?
ಇನ್ಸ್ಟಾಗ್ರಾಮಲ್ಲಿ ನೀವು ಮಾಡಿರೋ ಮೇಕಪ್ ನೋಡಿದ್ದೆ. ಹೌದಾ? ಹೌದು, ಇನ್ಸ್ಟಾಗ್ರಾಮಲ್ಲಿದೆ ನಮ್ಮದು ತಾರಾ ಉಮೇಶ್ ಮೇಕೋವರ್ಸ್ ಅಂತ. ಯಾರಾದರೂ ಬ್ರೈಡಲ್ ಮೇಕಪ್ಸ್ ಇದ್ದರೆ ರೆಫರ್ ಮಾಡಿ. ನಂದು ಬಂದ್ಬಿಟ್ಟು ಊರು ಬಂದ್ಬಿಟ್ಟು ದಾವಣಗೆರೆ. ಸೊ ಹೇಗಿದ್ರು ಈಗ ಮದುವೆ ಸೀಸನ್ಸ್ ಎಲ್ಲ ಬಂದಿದೆ, ಬುಕ್ಕಿಂಗ್ಸ್ ಮಾಡ್ಕೊಳ್ಳಿ. ನಿಮಗೆ ನನ್ನ ವರ್ಕ್ ಇಷ್ಟ ಆಗಿದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ, ರೆಫರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಯೂಟ್ಯೂಬ್ ಚಾನಲ್ಗೆ ನನ್ನನ್ನು ಬೆಳೆಸಿ ಅಂತ ನಿಮ್ಮಲ್ಲೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you madam, thank you Pooja Sandeep vlogs, thank you. ಮತ್ತೇನು ಸಮಾಚಾರ ಎಲ್ಲರದು? ಪೂಜಾ ಸಂದೀಪ್ ವ್ಲಾಗ್ಸ್, ಇವತ್ತು ಏನು ಮನೇಲಿ ಸ್ಪೆಷಲ್ಲು? ಯುಗಾದಿ ಸೆಲೆಬ್ರೇಷನ್ ಇವತ್ತಿಂದ ಸ್ಟಾರ್ಟ್ ಆಗಿದೆ ಅನ್ಸುತ್ತೆ. ಇವತ್ತಿನ ಅಮಾವಾಸ್ಯೆ ಸ್ಟಾರ್ಟ್ ಆಗಿದೆ. ಜೋರಿದೆಯಾ ಮೇಡಮ್ ಹಬ್ಬ ನಿಮ್ಮದು ಮನೇಲಿ? ಬಾಲಕೃಷ್ಣ, ಹಾಯ್ ಸರ್. ಬಾಲಕೃಷ್ಣ ಅವರೇ, hi. Okay okay madam, carry on. Balakrishna ಅವರೇ, ಯಾವ ಊರು ನಿಮ್ಮದು?
Siddu Yadwad, hi sir, hi. Siddu Yadwad ಅವರೇ, ಹಬ್ಬ ಸೆಲೆಬ್ರೇಷನ್ ಹೇಗಿದೆ? ಜೋರಾ? ಹಾಂ ಮೇಡಮ್, ನಮ್ಮದು ಪರವಾಗಿಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ನಡೀತಾ ಇದೆ ಹಬ್ಬದ ಪ್ರಿಪ್ರೇಷನ್. ತುಂಬ ಚೆನ್ನಾಗಿದೆ. ಓಕೆ, ಯಾವ ಊರು ಸರ್ ನಿಮ್ಮದು ಸಿದ್ದು ಯಾದವಾಡ ಅವರೇ? ಯಾದವಾಡ ಅನ್ನೋದು ಸರ್ನೇಮ ನಿಮ್ಮದು ಅಥವಾ ಊರು ಅದು? ಬಾಗಲಕೋಟೆ, ಓಕೆ. ಮತ್ತೆ ಸಿದ್ದು ಅವರೇ, ಟೀ ಆಯ್ತಾ? ಟೀ ಆಗಿದೆ ಮೇಡಮ್ ನಮ್ಮದು. ಆಯಿತು ಸರ್, ಜಸ್ಟ್ ಸ್ವಲ್ಪ ಹೊತ್ತು ಮುಂಚೆ ಟೀ ಆಯಿತು. ನಾನು ನಿಮಗೆ ಕೇಳಿದೆ, ಸಿದ್ದು ಯಾದವಾಡ ಅನ್ನೋದು ಸರ್ನೇಮ ಅಥವಾ ಏನದು? ಯಾದವಾಡ ಅಂದರೆ ಏನು ಅರ್ಥ? ಸರ್ನೇಮ ಅದು?
ನಮ್ಮದು ದಾವಣಗೆರೆ. ಓಕೆ, ನಮ್ಮದು ಊರು ಬಂದ್ಬಿಟ್ಟು ದಾವಣಗೆರೆ. ಮತ್ತೇನು ಸಮಾಚಾರ? ಹಾಂ ಸರ್, ಯುಗಾದಿ ಬಂತು. ಸೆಲೆಬ್ರೇಷನ್ ಜೋರಾ ನಿಮ್ಮ ಮನೇಲಿ? ಓಕೆ. ನಿಮ್ಮ ಕಡೆ ಈ ಹಬ್ಬ ಯಾವ ರೀತಿ ಮಾಡ್ತೀರಾ? ತುಂಬ ಜೋರಾಗಿ ಸೆಲೆಬ್ರೇಷನ್ ಅಂದರೆ ಯಾವ ರೀತಿ?
ಓಕೆ. ಹೌದಾ? ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಹೌದಾ? ನೈಸ್. ಕುಶಾಲ್ ಕುಶಾಲ್ ಗೌಡ, ಹಾಯ್. ಉತ್ಸವ ಎಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತಲ್ವಾ? ಕುಶಾಲ್ ಕುಶಾಲ್ ಗೌಡ ಅವರೇ, ನಿಮ್ಮದು ಊರು ಯಾವುದು? ಯಾವ ದೇವರಿಂದ ಅದು ಪಲ್ಲಕ್ಕಿ ಉತ್ಸವ ನಡೆಯುತ್ತೆ ಅಂದ್ರಲ್ಲ? ಸಿದ್ದು ಯಾದವಾಡ ಅವರೇ, ಇದ್ದೀರಾ? ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. Taraumesh vlogs ಅಂತಿದೆ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ ಮೇಡಮ್. ಓಕೆ, ನೆಕ್ಸ್ಟ್ ಟೈಮ್ ಬಾಗಲಕೋಟೆಗೆ ಬರೋಣ ಯುಗಾದಿ ಹಬ್ಬಕ್ಕೆ. ಹಾಂ ಸರ್, ಬರೋಣ. ನೆಕ್ಸ್ಟ್ ಟೈಮ್ ಪಕ್ಕ ಬರ್ತೀನಿ ಯುಗಾದಿ ಹಬ್ಬಕ್ಕೆ, ಪಲ್ಲಕ್ಕಿ ಉತ್ಸವ ನೋಡಲಿಕ್ಕೆ.
ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಯಾರಿಗೆಲ್ಲ ನನ್ನ ಚಾನಲ್ ಯಾವುದು ಅಂತ ಗೊತ್ತಾಗಿಲ್ಲ ಅಂದರೆ Taraumesh vlogs ಅಂತಿದೆ, ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ಬೇಕಾಗಿರೋದು ನಿಮ್ಮೆಲ್ಲರ ಸಪೋರ್ಟ್. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿವರೆಗೆ 10K subscriber ಆಗಿದ್ದಾರೆ ಅಂದರೆ ಅದೆಲ್ಲ ನಿಮ್ಮ ಸಪೋರ್ಟಿಂದನೇ. ಇನ್ಮೇಲೆ ಕೂಡ ನೀವು ಇದೇ ರೀತಿ ಸಪೋರ್ಟ್ ಮಾಡಿದರೆ ನಾವು ಒಂದು ತಕ್ಕ ಮಟ್ಟಿಗೆ ಬೆಳಿಬೋದು. ಬೆಳೆಸಿ ಅಂತ ಹೇಳ್ತೀನಿ. ವೀರೇಶ್ವರ, ಓಕೆ. ಸಿದ್ದು ಯಾದವಾಡ ಅವರೇ, thank you. ಯಾಕೆ ಅಂದರೆ ನೀವು ಫಸ್ಟಿಂದ ಇಲ್ಲಿವರೆಗೂ ಚಾಟ್ ಮಾಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ನಮಗೆ ಸಿಗ್ತಾ ಇದೆ, ಇಷ್ಟು ಕೋಆಪ್ರೇಟ್ ಮಾಡ್ತಾ ಇದ್ದೀರಾ, thank you. ಮತ್ತೇನು ಸಮಾಚಾರ? ಆ್ಯಕ್ಚುಲಿ ನಾನು ನಿನ್ನೆ ಲೈವ್ ಬರೋಣ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ನಿನ್ನೆ ನನಗೆ ನನ್ನ ಬರ್ಡೇ ಇತ್ತು ನಿನ್ನೆ. ಸೊ ಟೈಮ್ ಆಗಲೇ ಇಲ್ಲ, ಲೇಟ್ ಆಗೋಯ್ತು. ಸೊ ಇದಕ್ಕೆ ಇವತ್ತು ಬಂದಿದ್ದೀನಿ. ಮೊನ್ನೆ ದೇವಸ್ಥಾನಕ್ಕೆ ಹೋಗೋದು, ಮನೆಯಲ್ಲಿ ಪೂಜೆ ಮಾಡೋದು, ಅದೇ ಟೈಮ್ ಆಗೋಯ್ತು, ಬರ್ಲಿಕ್ಕೆ ಟೈಮ್ ಆಗಲಿಲ್ಲ. Okay, thank you, thank you so much. ಇಲ್ಲಿಗೆ ನನ್ನ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲೈವಲ್ಲಿ ಸಿಗೋಣ ಅಥವಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸಪೋರ್ಟ್ ಮಾಡಿ. Thank you, bye bye.